Chitradurga BJP ಪಾಳೆಯದಲ್ಲಿ ಇನ್ನೂ ಅಸಮಾಧಾನ ಶಮನ ಆಗಿಲ್ಲ. ಹೀಗಾಗಿ ಬಂಡಾಯ ಶಮನಕ್ಕೆ ಇವತ್ತು ವಿಜಯೇಂದ್ರ ಎಂಟ್ರಿ ಕೊಡ್ತಾ ಇದ್ದಾರೆ. ಹೊಳಲ್ಕೆರೆ ಪಟ್ಟಣಕ್ಕೆ ಇವತ್ತು BY Vijayendra ಆಗಮಿಸಲಿದ್ದಾರೆ. ಅಲ್ಲಿನ ಬಂಡಾಯ ಶಮನಕ್ಕಾಗಿ ವಿಜಯೇಂದ್ರ ಎಂಟ್ರಿ. ಕಾರಜೋಳ ಪರ ಮತಯಾಚನೆಗೆ ವಿಜಯೇಂದ್ರ ಎಂಟ್ರಿ ಕೊಡ್ತಿದ್ದಾರೆ. ರಘುಚಂದನ್ ತಂದೆ ಚಂದ್ರಪ್ಪ ಕ್ಷೇತ್ರದಲ್ಲಿ ಪ್ರಚಾರ ಕಾರ್ಯ ನಡೆಸಲಿದ್ದಾರೆ. ರಘುಚಂದನ್ ಮುನಿಸಿಗೆ ಫುಲ್ ಸ್ಟಾಪ್ ಹಾಕೋದಕ್ಕೆ ಪ್ಲಾನ್ ಮಾಡಿದ್ದಾರೆ. ಪ್ರಚಾರದಲ್ಲಿ ಭಾಗಿಯಾಗುವಂತೆ ರಘುಚಂದನ್ಗೆ ಸೂಚನೆ ನೀಡಿದ್ದಾರೆ ವಿಜಯೇಂದ್ರ. ಈವರೆಗೂ ಸಹ ಕಾರಜೋಳ ಪರ ಪ್ರಚಾರವನ್ನ ಮಾಡಿಲ್ಲ ರಘುಚಂದನ್. ಚಿತ್ರದುರ್ಗದಲ್ಲಿ ಒಳ ಏಟಿನ ಭೀತಿಯಲ್ಲಿರುವಂತಹ bjp ಅಭ್ಯರ್ಥಿ govinda karjol ಪರವಾಗಿ ಇವತ್ತು ಮತಯಾಚನೆಯಲ್ಲಿ ಭಾಗಿಯಾಗ್ತಾರೆ ವಿಜಯೇಂದ್ರ. ಒಂದ್ ಕಡೆ ರಘುಚಂದನ್ ಅವರು ಸಹ ಟಿಕೆಟ್ ಆಕಾಂಕ್ಷಿಯಾಗಿದ್ರು. ಶಾಸಕ ಚಂದ್ರಪ್ಪ ಅವರ ಮಗ ರಘುಚಂದನ್ ಅವರು ಇನ್ನೂ ಸಹ govinda karjol ಅವರ ಪರವಾಗಿ ಮತಯಾಚನೆಯನ್ನ ಮಾಡ್ತಾ ಇಲ್ಲ. ಸೂಚನೆಯನ್ನ ನೀಡಿದ್ರು ಮತಯಾಚನೆಯನ್ನ ಮಾಡಬೇಕು ಅಂತ. ಆದ್ರೆ ಇನ್ನೂ ಸಹ ರಘುಚಂದನ್ ಪ್ರಚಾರವನ್ನ ಮಾಡೋದಕ್ಕೆ ಮುಂದಾಗಿಲ್ಲ. ಇವತ್ತು ವಿಜಯೇಂದ್ರ ಅವರೇ ಸ್ವತಃ ಎಂಟ್ರಿ ಕೊಡ್ತಾ ಇದ್ದಾರೆ ಚಿತ್ರದುರ್ಗಕ್ಕೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಕಿರಣ್, ಚಿತ್ರದುರ್ಗದಲ್ಲಿ ಇನ್ನೂ ಸಹ ಅಸಮಾಧಾನ ಅನ್ನೋದು ಶಮನ ಆಗಿಲ್ಲ. ಓಕೆ, ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು ರಘುಚಂದನ್ ಹಾಗೆ ಚಂದ್ರಪ್ಪ ಇಬ್ರು ಸಹ. ಆದ್ರೆ ಇದುವರೆಗೂ ಸಹ ಪ್ರಚಾರ ಕಾರ್ಯದಲ್ಲಿ ತೊಡಕೊಂಡಿಲ್ಲ. ಇವತ್ತು ವಿಜಯೇಂದ್ರ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಇನ್ನಾದ್ರೂ ಸಹ ಅಸಮಾಧಾನ ಶಮನ ಆಗೋ ಸಾಧ್ಯತೆ ಇದೆಯಾ?
ಖಂಡಿತ ಪ್ರಗತಿ, ಏನು ಚಿತ್ರದುರ್ಗದಲ್ಲ bjp ಪಾಳೆಯದಲ್ಲಿನೇ ಒಂದ್ ರೀತಿ ಅಸಮಾಧಾನದ ಹೊಗೆ ಇನ್ನೂ ಆರಿಲ್ಲ ಅಂತಾನೆ ಹೇಳ್ಬೋದಾಗಿದೆ. ಈಗಾಗಲೇ ಏನು ಪ್ರಬಲ ಆಕಾಂಕ್ಷಿಯಾಗಿದ್ದಂತಹ ರಘುಚಂದನ್ ಅವರನ್ನ ಕರೆಸಿ BSY ಅವರೇ ಸಮಾಧಾನ ಪಡಿಸಿದ್ರು, ಅಸಮಾಧಾನವನ್ನು ಶಮನ ಮಾಡಿದ್ರು. ಆ ನಂತರದಲ್ಲಿ ಅವರು bjp ಅಭ್ಯರ್ಥಿ ಪರ ಪ್ರಚಾರ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ತಂದೆ ಚಂದ್ರಪ್ಪ ಹಾಗೂ ಮಗ ರಘುಚಂದನ್ ಇಬ್ರು ಕೂಡ ಹೇಳಿದ್ರು. ಆದ್ರೆ bjp ಅಭ್ಯರ್ಥಿ ಘೋಷಣೆಯಾದ ಬಳಿಕ ಏನು ಅಸಮಾಧಾನವನ್ನು ಶಮನ ಮಾಡಿದ ನಂತರದಲ್ಲೂ ಕೂಡ ಒಮ್ಮೆಯೂ ಕೂಡ bjp ಅಭ್ಯರ್ಥಿ ಪರವಾಗಿ ರಘುಚಂದನ್ ಅವರು ಅಖಾಡಕ್ಕೆ ಇಳಿಯದೇ ಇರ್ತಕ್ಕಂಥದ್ದು ಅಸಮಾಧಾನದ ಹೊಗೆ ಇನ್ನೂ ಇದೆ ಅಂತಕ್ಕಂಥದ್ದು ಸ್ಪಷ್ಟವಾಯಿತು. ಈ ಹಿನ್ನೆಲೆಯಲ್ಲಿ ಇಂದು ಚಿತ್ರದುರ್ಗಕ್ಕೆ bjp ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ BY Vijayendra ಅವರೇ ಅಖಾಡಕ್ಕೆ ಎಂಟ್ರಿ ಆಗ್ತಿದ್ದಾರೆ. ಈ ಒಂದು ಅಸಮಾಧಾನವನ್ನ ಶಮನ ಮಾಡೋದಕ್ಕೆ ಎಂಟ್ರಿ ಆಗ್ತಾ ಇರ್ತಕ್ಕಂಥದ್ದು. ಹೊಳಲ್ಕೆರೆಯಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶದಲ್ಲಿ ಇಂದು ಭಾಗಿಯಾಗಲಿದ್ದಾರೆ. bjp ಅಭ್ಯರ್ಥಿ ಕಾರಜೋಳ ಪರ ಮತಯಾಚನೆ ಮಾಡೋದಕ್ಕೆ ವಿಜಯೇಂದ್ರ ಅವರು ಆಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಏನು ಅಸಮಾಧಾನಗೊಂಡಿರ್ತಕ್ಕಂಥ ರಘುಚಂದನ್ ಅವ್ರಿಗೂ ಕೂಡ ಸಮಾವೇಶಕ್ಕೆ ಆಗಮಿಸೋಕೆ ಸೂಚನೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಅದರಂತೆ ರಘುಚಂದನ್ ಅವರು ಆಗಮಿಸತಕ್ಕಂಥ ಸಾಧ್ಯತೆ ಹೆಚ್ಚಾಗಿರ್ತಕ್ಕಂಥದ್ದು. ಈ ಮಧ್ಯೆ ಅವ್ರನ್ನ ಭೇಟಿಯಾಗಿ ಏನು ಇರ್ತಕ್ಕಂಥ ಸಣ್ಣ ಪುಟ್ಟ ಅಸಮಾಧಾನಗಳೇನು ಪ್ರಬಲಾಕಾಂಕ್ಷೆ ಇದು ಸ್ಥಳೀಯವಾಗಿ ನಮಗೆ ಟಿಕೆಟ್ ಕೊಡ್ಬೇಕಂತ ಸಾಕಷ್ಟು ಒತ್ತಡವನ್ನು ಕೂಡ ಹೈಕಮಾಂಡ್ ಹೇಳಿದ್ರು. ಈ ಒಂದು ಹಿನ್ನೆಲೆಯಲ್ಲಿ ಸಾಕಷ್ಟು ಕಾರಜೋಳ ವಿರುದ್ಧ ಕೂಡ ಸಾಕಷ್ಟು ಅಸಮಾಧಾನಗಳನ್ನು, ಆಕ್ರೋಶವನ್ನು ಕೂಡ ಹೊರ ಹಾಕಿದ್ರು. ಇಂದು ಏನು ವಿಜೇಂದ್ರ ಅವರ ಭೇಟಿ ಏನಾದ್ರೂ ಆ ಒಂದು ಅಸಮಾಧಾನವನ್ನು ಇಲ್ಲಿಗೆ ಫುಲ್ ಸ್ಟಾಪ್ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಿದೆ. ಹಾಗಾಗಿ ನಂತರ ದಿನಗಳಲ್ಲಿ bjp ಅಭ್ಯರ್ಥಿ ಪರವಾಗಿ ರಘುಚಂದನ್ ಅವರು ಪ್ರಚಾರಕ್ಕೆ ಆಗಮಿಸತಕ್ಕಂಥ ಸಾಧ್ಯತೆಗಳು ಹೆಚ್ಚಿರ್ತಕ್ಕಂಥದ್ದು.
ಓಕೆ,
ಇಂದು ಏನು ವಿಜೇಂದ್ರ ಅವರ ಭೇಟಿ ಮಹತ್ವದಾಗಿದೆ ಅಂತಾನೆ ಹೇಳ್ಬೋದಾಗಿದೆ ಪ್ರಗತಿ.
Thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.